ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗ್ ಜಗಜೀವನರಾಮ್ ಅವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಇಂದು ಹದಿನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರಂದು K H B green park ಬಡಾವಣೆಯಲ್ಲಿ ನಾವು ಆಯೋಜಿಸಲಿದ್ದು, ಇದರ ಸದುದ್ದೇಶ ಎಲ್ಲರೂ ಆಚರಣೆ ಮಾಡ್ತಾರೆ ಜಯಂತ್ಯೋತ್ಸವಗಳು.
ಒಂದು ನಿಮಿಷ.
ಆದರೆ ನಮ್ಮ ಹತ್ರ ಮಾಡ್ತಾ ಇರುವಂಥ ಜಯಂತ್ಯೋತ್ಸವದ ಒಂದು ಪರಿಕಲ್ಪನೆ ಅದು ವಿಭಿನ್ನವಾಗಿದೆ. ಅಂದರೆ ಅಲ್ಲಿ ಎಲ್ಲ ಧರ್ಮೀಯರು, ಅನ್ಯ ಧರ್ಮೀಯರು, ಎಲ್ಲ ವಿಧವಾದ ಜಾತಿಯ ಸಹೋದರರು ಎಲ್ಲರೂ ಸಹಬಾಳ್ವೆ ಸಹಭಾಗಿತ್ವದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಅಲ್ಲಿ ಮಾಡಲು ಇಚ್ಛಿಸಿ ಅದರಲ್ಲಿ ಇವಾಗ ಅದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಯಾವುದೇ ಒಂದು ವಿಚಾರಗಳಿರಲಿ ಎಲ್ಲರೂ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ನಾವು ಬಂದುಬಿಟ್ಟು ಅದನ್ನು ಯಶಸ್ವಿಯಾಗಿ ಅಲ್ಲಿ ನಾವು ಕಾರ್ಯಕ್ರಮ ಯಾವುದೇ ಆಗಲಿ ಆ ಒಂದು ಗ್ರೀನ್ ಪಾರ್ಕ್ ಬಡಾವಣೆ ಏನಿದೆ ಅರೌಂಡ್ ಇಪ್ಪತ್ತೆಂಟು ಎಕರೆ ಜಮೀನಿನಲ್ಲಿ ಅದು ಪೂರ್ತಿಯಾಗಿ ಹಸಿರಿನ ಒಂದು ತೋರಣದಂತೆ ಅದನ್ನು ಬಿಂಬಿಸ್ತದೆ. ಆ ಹಸಿರು ತೋರಣದ ಬಿಂಬಿನ ಒಂದು ಮಡಿಲಲ್ಲಿ, ಹಸಿರಿನ ಮಡಿಲಲ್ಲಿ ನಾವುಗಳು ಇಪ್ಪತ್ತ ಹದಿನಾಲ್ಕನೇ ತಾರೀಕಿನಂದು ಈ ಕಾರ್ಯಕ್ರಮವನ್ನು ರಕ್ತದಾನ ಶಿಬಿರ ಆಗಿರ್ಬೋದು, ಅಥವಾ ಕೆಲವರು ನಮ್ಮ ಹತ್ರ ನೇತ್ರದಾನಿಗಳು ಇದ್ದಾರೆ, ಕೆಲವರು ತಮ್ಮ ದೇಹ ಅಂಗಾಂಗಗಳು ತಮ್ಮ ವಿಧಿವಶವಾದ ನಂತರ ಅದನ್ನು ಅವರು ಅರ್ಪಿಸೋಕ್ಕೂ ಸಿದ್ಧರಿದ್ದಾರೆ ಅನ್ನೋ ಒಂದು ವಿಚಾರಧಾರೆಯನ್ನು ನಾನು ಇವತ್ತಿನ ದಿವಸ ಈ ತಮ್ಮ ಮೀಡಿಯಾ ಮುಖಾಂತರ ಜನಕ್ಕೆ ಇದನ್ನು ತಲುಪಿಸೋಕ್ಕೆ ಒಂದು ಹರ್ಷಿತನಾಗಿದ್ದೇನೆ. ಆಮೇಲೆ ಎಲ್ಲ ಗುಲ್ಬರ್ಗದಲ್ಲಿರುವ ಎಲ್ಲ ಜನರು ಅವರು ಎಲ್ಲರೂ ಬಂದು ಇದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹದಿನಾಲ್ಕರಂದು ಅಂದರೆ ಬೆಳಗ್ಗೆಯಿಂದನೇ ಕಾರ್ಯಕ್ರಮ ಆರಂಭ ಆಗ್ತದೆ. ಬೆಳಗ್ಗೆಯಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ತದೆ, ಆಮೇಲೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕೂಡ ಇರ್ತದೆ, ಅದರೊಂದಿಗೆ ಮನೋರಂಜನೆ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ದೇವೆ. ಆರರಂದು ಸಾಯಂಕಾಲ ಆರು ಗಂಟೆಯಿಂದ ಈ ವಿಷಯ ಇದು ಒಂದು ಸಮಾರಂಭವನ್ನು ಆರಂಭ ಆಗ್ತದೆ. ಅಲ್ಲಿ ಸಿ ಗುರು ಹಿರಿಯರು ಅಂದರೆ ಮೂರು ಒಳ್ಳೆಯ ವಿಚಾರಧಾರೆಯೊಂದಿಗೆ ಪೂಜ್ಯ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು, ಶ್ರೀ ಪೂಜ್ಯ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಮತ್ತು ಪೂಜ್ಯ ಕೋರಣೇಶ್ವರ ಮಹಾಸ್ವಾಮಿಗಳು ಮತ್ತು ಮಾತೆ ಡಾಕ್ಟರ್ ದಾಕ್ಷಾಯಣಿ ಶರಣಮ್ಮ ಶರಣಬಸಪ್ಪ ಅಪ್ಪ ಇವರ ಒಂದು ವೇದವಾಣಿಗಳನ್ನು ಎಲ್ಲರೂ ಆಲಿಸೋಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಾವೆಲ್ಲರೂ ನೆರವೇರಿಸ್ಕರ ನಿರ್ವಹಿಸಿ ಕೊಡ್ತೀರಿ ಅನ್ನೋ ಒಂದು ಆಶಯ ಮೇರೆಗೆ ತಮ್ಮೆಲ್ಲರಿಗೂ ಧನ್ಯವಾದ.
ತಮ್ಮ ಹೆಸರು?
ತಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ಶಿವಪ್ಪ ಹುಲೇಕರ್.
ಹಾಂ, ಜನರಿಗೆ ಕರೆ ಕೊಡ್ರಿ ಅಷ್ಟೇ.
ನಾವೇನಾದ್ರು ಹೇಳಬೇಕು, ಕರೆಕ್ಟ್ ಹೇಳಿದ್ರಿ ನೀವು.
ಅನಿಲ್ ಟೆಂಗ್ರಿ ಸರ್ ಒಂದು ಕ್ಯಾಂಪ್ ಫೋಟೋ ಹೇಳಿ ಸರ್.
ಹ್ಞೂ, ಹೇಳಿದ್ದೇ ಇರಬಾರ್ದು ಅಂತ.
ನಮ್ಮ ಕೆ ಎಚ್ ಬಿ ಗ್ರೀನ್ ಪಾರ್ಕ್ನಲ್ಲಿ ನಾಲ್ಕು ಮಹಾನ್ ಪುರುಷರ, ಅಂದರೆ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯುತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಇದೇ ಹದಿನಾಲ್ಕರಂದು. ಈ ಸಮ ಸಮಾಜದ ಕಲ್ಪನೆಯನ್ನು ಹೊಂದಿರತಕ್ಕಂಥ ಈ ಎಲ್ಲ ಮಹಾಪುರುಷರ ಆಚರಣೆ ಹಿಂದಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಸಮಾಜದಲ್ಲಿ ಇನ್ನೂ ಸುಭಿಕ್ಷೆ ಆಗಿರಬೇಕು, ಎಲ್ಲರೂ ಒಂದು ಮತ್ತು ಸಮಾನವಾಗಿರ್ಬೇಕು ಇರ್ತಕ್ಕಂಥ ಕಲ್ಪನೆಯನ್ನು ಪಸರಿಸಬೇಕು ಅಂತಕ್ಕಂಥ ಉದ್ದೇಶ ನಮ್ಮೆಲ್ಲರದಿದೆ. ಅಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಸಮಾಜದವರು ಕೂಡಿ ಈ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಎಲ್ಲ ಜನಪರ ವಿಚಾರಧಾರೆ ಉಳ್ಳತಕ್ಕಂಥವ್ರು ಮತ್ತು ಎಲ್ಲ ಪ್ರಗತಿಪರ ವಿಚಾರವುಳ್ಳಂಥ ಎಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ ಗೊಳಿಸಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ, ನನ್ನ ಹೆಸರು ಸಂಗಮೇಶ್ ಸರಡಿಗೆ.
ಸದಸ್ಯರು, ಜಿಲ್ಲಾ ಪಂಚಾಯತ್, ವಿಧಾನ ಪರಿಷತ್ ಸದಸ್ಯರು, ಅನೇಕ ಸಮಾಜ ಚಿಂತಕರು ಹಾಗೂ ಎಲ್ಲ ಬುದ್ಧ, ಬಸವ, ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಹಾಗೂ ಜಗಜೀವನರವರ ಎಲ್ಲ ಅನುಯಾಯಿಗಳು ಇವತ್ತು ಆಗಮಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಈಗಿನ ಕಾಲದಲ್ಲಿ ಡ್ಯಾನ್ಸ್ ಹೊಡೆಯೋದು, ಬ್ಯಾಂಜೋ ಹಚ್ಚೋದು, ಎಲ್ಲೋ ಕುಡ್ದು ಜಯಂತಿ ಮಾಡೋದು ಮಾಡ್ತಾರೆ. ಆ ಥರ ನಮ್ಮ ಕೆ ಎಚ್ ಬಿ ಕಾಲನಿಯಲ್ಲಿ ಯಾವುದು ಹಮ್ಮಿಕೊಳ್ಳುವುದಿಲ್ಲ. ಇಲ್ಲಿ ವಿಶೇಷವಾಗಿ ಬೆಳಗ್ಗೆ ಒಂದು ನೂರು ಜನ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಒಂದು ನೂರು ಜನ ಅವತ್ತಿನ ದಿವಸ ಕಾಲನಿ ನಿವಾಸಿಗಳು, ಹೊರಗಿನವರು ಆ ಜಯಂತ್ಯೋತ್ಸವದ ಅಂಗವಾಗಿ ನೂರು ಜನ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಎಲ್ಲ ಕಾಲನಿಯ ಜನರಿಗೆ ಉಚಿತ ಆರೋಗ್ಯ ತಪಾಸಣೆ, ಸರ್ಕಾರಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಒಂಬತ್ತು ಗಂಟೆಯಿಂದ ಎರಡು ಗಂಟೆಯ ಉಚಿತ ಕಾರ್ಯಕ್ರಮ ತಪಾಸಣೆ ಶಿಬಿರ ಇರ್ತದೆ. ಮತ್ತು ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಏನು ಈ ಭಾಗದ ಹೆಸರಾಂತ ಸಂಗೀತಗಾರರಾದಂಥ ಸಿದ್ಧಾರ್ಥ ಚಿಮ್ಮಲ್ ಇದ್ಲಾಯಿ ಅವರು ಈ ಮಹಾನ್ ಶರಣರ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮ ಜರುಗುತ್ತೆ. ಧಾರ್ಮಿಕ ಸಭೆಯನ್ನು ಸಾಯಂಕಾಲ ಆರು ಗಂಟೆಗೆ ಧಾರ್ಮಿಕ ಸಭೆ ಇರುತ್ತೆ. ಅನೇಕ ಈ ಸುಮಾರು ಈ ಕಾರ್ಯಕ್ರಮದಲ್ಲಿ ಸುಮಾರು ಎಲ್ಲ ಕಾಲನಿ ಜನರು ಎಲ್ಲರೂ ಸೇರಿ ಒಂದು ಸುಮಾರು ಒಂದು ಎರಡು ಸಾವಿರ ಜನ ಅಲ್ಲಿ ಇವತ್ತು ಸೇರ್ತಾ ಇದ್ದಾರೆ. ಅದಕ್ಕಾಗಿ ತಾವೆಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಬಿತ್ತರಿಸಿ ಜಿಲ್ಲೆಯಾದಂಥ ಈ ಜಯಂತ್ಯೋತ್ಸವ ಒಂದು ವಿಜೃಂಭಣೆಯಿಂದ ಆಳದಿಂದ ಹಾರೈಸುತ್ತಾ ನನ್ನ ನನ್ನ ಹೆಸರು ಸಂಜೀವ್ ಕುಮಾರ್ ಶೆಟ್ಟಿ, ಅಧ್ಯಕ್ಷರು K H B Green Park Hema.